ಕಾರ್ಯಕ್ರಮಕ್ಕೆ ನಂದೀಶ್, ಲಿಂಗಾಯತ ಸಮುದಾಯದ ಮುಖಂಡರು ಕೂಡ ಆಗಮಿಸಿದ್ದಾರೆ. ನಂದೀಶ್ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ನಿಮಗೆ ಗೊತ್ತಿರುತ್ತೆ, ಲಿಂಗಾಯತ ಸಮುದಾಯದ ವಿಷಯ ವಸ್ತುಗೆ ಸಂಬಂಧಪಟ್ಟಂತೆ ವೀರಶೈವ ಮಠಾಧೀಶರು ಇದೀಗ ಅಸಮಾಧಾನಗೊಂಡಿರುವಂತದ್ದು.
ಧನ್ಯವಾದ ಸರ್.
Because ಒಂಬತ್ತನೇ ತರಗತಿಯ ಒಂದು ಪಠ್ಯದಲ್ಲಿ ಲಿಂಗಾಯತ ಅನ್ನುವಂತಹ ಪದವನ್ನ ಮಾತ್ರ ಬಳಸಲಾಗಿದೆ, ವೀರಶೈವ ಅನ್ನುವಂತಹ ಪದವನ್ನ ಬಿಡಲಾಗಿದೆ. ಇದು ಅಕ್ಷಮ್ಯ ಅಪರಾಧ ಎನ್ನುವಂತೆ ಆ ಶ್ರೀಗಳು ಒಂದು ಪತ್ರವನ್ನ ಬರೆದಿದ್ದಾರೆ. ಅದು ಮಾನ್ಯ ಸಿದ್ದರಾಮಯ್ಯನವರಿಗೆ. ಇದಕ್ಕೆ ಸಂಬಂಧಪಟ್ಟಂತೆ ತಾವು ಲಿಂಗಾಯತ ಸಮುದಾಯದ ಮುಖಂಡರಾಗಿ ತಾವೇ ಏನ್ ಹೇಳ್ತೀರಿ? ನಿಮ್ಮ ಮೊದಲ ಪ್ರತಿಕ್ರಿಯೆ ಏನು?
ಸರ್, ನಾನು ಅಖಿಲ ಭಾರತ ವೀರಶೈವ ಲಿಂಗಾಯತ್ ಮಹಾಸಭಾ ಜಿಲ್ಲಾಧ್ಯಕ್ಷ ಆಗಿದ್ದೇನೆ, ಚಾಮರಾಜನಗರ ಜಿಲ್ಲೆ. ಇದರ ಇದರ ಪ್ರತಿಕ್ರಿಯೆ ನೀವು ಕೇಳಿದಿರಾ?
ಹ್ಮ್
ನನ್ನ ಒಂದು ಇದೇನು ಅಂದ್ರೆ, ಲಿಂಗಾಯತ ಅನ್ನೋದ್ರಲ್ಲೇ ಇವೆಲ್ಲ ಸೇರ್ಕೊಂಡಿದೆ ಮೊದಲನೇದಾಗಿ,
ಹ್ಮ್ ಹ್ಮ್ ಹ್ಮ್
ಸರಿನಾ? ಏನ್ ಒಳಪಂಗಡಗಳಿದೆ ಇಷ್ಟು ಲಿಂಗಾಯತ ಅನ್ನೋ ಪದದಲ್ಲೇ ಸೇರಿದೆ.
ಓಕೆ. ಹ್ಮ್ ಹ್ಮ್
ಈ ಒಳಪಂಗಡಗಳನ್ನೆಲ್ಲ ಒಂದು ಮಾಡಬೇಕು ಅಂತಲೇ ಹಾನಗಲ್ ಶಿವ ಶಿವಯೋಗಿಗಳು ನೂರ ಹದಿನಾರು ವರ್ಷದಿಂದನೇ ಈ ಅಖಿಲ ಭಾರತ ವೀರಶೈವ ಮಹಾಸಭೆಯನ್ನ ಸ್ಥಾಪನೆ ಮಾಡಿದ್ರು
ಹ್ಮ್ ಹ್ಮ್
ಅಲ್ವಾ ಸರ್?
ಹೌದು.
ಹಾಗಾಗಿ ಲಿಂಗಾಯತ ಅನ್ನೋ ಪದದಲ್ಲೇ ಎಲ್ಲ ಒಳಪಂಗಡಗಳು ಸೇರಿ ನಾವೆಲ್ಲ ಒಂದೇ ಅನ್ನೋದನ್ನ ಹಾನಗಲ್ ಶಿವಯೋಗಿಗಳು ಆಗ್ಲೇ ನೂರ ವರ್ಷ ಹದಿನಾರು ವರ್ಷದಿಂದಲೇ ತೋರ್ಸ್ಬಿಟ್ಟಿದ್ದಾರೆ ಅದನ್ನ,
ಹ್ಮ್ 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 ಹ್ಮ್
ಆಗ್ಬೋದಾ? ಇದ್ರಲ್ಲಿ ಯಾರು ಗೊಂದಲ ಮಾಡ್ಕೊಳ್ಳೋ ಅಂತದ್ದೇನಿಲ್ಲ ಸರ್.
ಹ್ಮ್
ಸುಮ್ಮನೆ ಒಂದ್ ಒಂದ್ ಒಬ್ಬೊಬ್ಬರು ಒಂದೊಂದ್ ತರ ಹೇಳೋದ್ರಲ್ಲಿ ಅರ್ಥ ಇರಲ್ಲ ಅಲ್ವಾ?
ಸಾಹಿತಿಗಳೇ, ತಾವೇನ್ ಹೇಳ್ತೀರಿ?
ಇಲ್ಲ, ನಂದೀಶ್ ಅವ್ರು ಸರಿಯಾಗಿದ್ದೇ ಹೇಳ್ತಾ ಇದಾರಲ್ಲ. ನಾನ್ ಹೇಳೋದು ಅದನ್ನೇ, ಲಿಂಗಾಯತದೊಳಗೆ ಇವೆಲ್ಲರೂ ಇದ್ದಾರೆ.
ಹ್ಮ್
ಇವನ್ ಮೈಸೂರು ಗೆಜೆಟಿಯರ್ನಲ್ಲಿ ಅವ್ರದ್ದು ಸೆನ್ಸಸ್ ಅಲ್ಲಿ ಎಲ್ಲ ಕೂಡ ವೀರಶೈವ ಅನ್ನೋದು ಕೂಡ ಒಂದು ಸೆಕ್ಟ್ ಆಗಿತ್ತು.
ಹ್ಮ್ ಹ್ಮ್.
ಆ ನಂದೀಶ್ ಅವ್ರು ಹೇಳೋ ಹಾಗೆ ಲಿಂಗಾಯತ ಅನ್ನೋದು ಒಂದು ಪರಿಪೂರ್ಣವಾದಂತ ಎಲ್ಲಾ ಒಳಪಂಗಡಗಳು, ಇವು ತೊಂಬತ್ತೊಂಬತ್ತು ಒಳಪಂಗಡಗಳೇನಂತ ಎಲ್ಲವೂ ಸೇರಿ ಲಿಂಗಾಯತನೇ ಆಗಿರ್ತದೆ.